ನೂಜಿಪ್ಪಾಡಿ ಚಂದ್ರಶೇಖರ್ ಒಳ್ಳೆ ನೆರಳು ಕೋಟಿ ಕರೆಟ್ ಚೆನ್ನೈ ಕರೆಟ್ ಅಲ್ಲಿಪಾದ ದೇವಸ್ಥೆ ಪಡೂರು ವಿಜಯ ವಿ ಕೋಟ್ಯಾನ್ರ ಒಂದನೇ ನಂಬರ್ ತೆರಲು ನಾಯರ್ದ ಮಲ್ಲ ವಿಭಾಗದ ಸೆಮಿಫೈನಲ್ the ಸಾಲು. ಕೋಟಿ ಕರೆತ್ತ ಕೋಟಿ ಕರೆತ್ತ ಕೋಟಿ ಕರೆತ್ತ ನೂಜಿಪ್ಪಾಡಿ ಚಂದ್ರಶೇಖರ್ ಹೊಳ್ಳೆರ್ನೆರ್ಲು ನಾಯರ್ದ ಮಲ್ಲ ವಿಭಾಗಗಳು ಭಾಗವಹಿಸದ್ರ 36 ಜೊತೆ 23ನೇ ವರ್ಷದ ಮೂಡುಬಿದಿರದ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟಡು ಸುರೂತ ಸೆಮಿಫೈನಲ್ ಡೇ ಫೈನಲ್ ಪ್ರವೇಶ ಮಲ್ದೇರೆ. 11:41, 12:05 ಫೈನಲ್ ಪ್ರವೇಶ ಮಲ್ದಿನ ನೂಜಿಪ್ಪಾಡಿ ಚಂದ್ರಶೇಖರ್ ಹೊಳ್ಳೆರ್ನ ನಾಯರ್ದ ಮಲ್ಲೇರ್ನ ಗಿಡೈನಾರೆ ನಕ್ರೆ ಪವನ್ ಮಡಿವಾಳ್ರು. ಬಲ್ಲಿ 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 ಚಪ್ಪಳೆ ಬಿಟ್ರೆ ಬಲ್ಲಿ. ಹಾ
ಬಲೆ ತೊಡೂರು ಪಂಚಶಕ್ತಿ ಭಾರತದಲ್ಲ ಅಲ್ಲಿಪ್ಪದೆ ದೇವಸ್ಥ ಪಡೂರು ಬಿ. ಬಲೆ ಬಲೆ ಬಲೆ.
ತೋಡಾರು ಪಂಚಶಕ್ತಿ ಭಾರತಿಲದಕಲು ಚೆನ್ನೈ ಕರೆಕ್ಟ್ ಅಲ್ಲಿಪಾದೆ ದೇವಸ್ಥ ಪಡೆಯೂರು ಬಿ ಕೋಟಿ ಕರೆಕ್ಟ್. ನಾಯರ್ದ ಮಲ್ಲ ವಿಭಾಗದ ನನೊಂದು ಸೆಮಿಫೈನಲ್ the ಸಾಲ್ದೆರ್ಲು ಚೆನ್ನೈ ಕರೆತ್ತ ಚೆನ್ನಯ್ಯ ಕರೆತ್ತ ಚೆನ್ನಯ್ಯ ಕರೆತ ತೋಡಾರು ಪಂಚಶಕ್ತಿ ಭಾರತಿಲ ಶ್ಲೋಕ್ ರಂಜಿತ್ ಪೂಜಾರ್ನೆರ್ಲು 23ನೇ ವರ್ಷದ ಮೂಡಬಿದ್ರಿದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟಡು ನಾಯರದ ಮಲ್ಲ ವಿಭಾಗಡು ಭಾಗವಹಿಸದನ 36 ಜಾತಿಯಲ್ಲಿ ಧನು ಸೆಮಿಫೈನಲ್ ಡೇ ಫೈನಲ್ ಪ್ರವೇಶ ಮಲ್ದಿರೆ. ತೋಡಾರು ಪಂಚಶಕ್ತಿ ಭಾರತಿಲ ಶ್ಲೋಕ್ ರಂಜಿತ್ ಪೂಜಾರ್ನೇರ್ಲು 11:87, 12:20 ಫೈನಲ್ ಪ್ರವೇಶ ಮಲ್ದಿನ ತೋಡಾರು ಪಂಚಶಕ್ತಿ ಭಾರತಿಲ ಶ್ಲೋಕ್ ರಂಜಿತ್ ಪೂಜಾರ್ನೇರ್ಲಿನ ಗಿಡೇನಾರೆ ಕಕ್ಕೆಪದ ಪೆರಂಗಾಲು ಕೃತಿಕ್ ಗೌಡರೆ. ನಾಯರದ ಮಲ್ಲೇರ್ನ ಫೈನಲ್ ಕಳೆದೆ ಪೆರೆ ನೂಜಿಪಾಡಿ ಚಂದ್ರಶೇಖರ್ ಹೊಳ್ಳೇರ್ಲ ತೋಡಾರ ಪಂಚಶಕ್ತಿ ಭಾರತಿಲ ಶ್ಲೋಕ್ ರಂಜಿತ್ ಪೂಜಾರ್ಲ ಬರೋಣ.
ಬಲೆ ಬಲೆ ಅಣ್ಣ ಉಲೆಪಡಿ ಪುಲ್ಲೋಡು ಬಿಡದಾಗಲ ಮಿಯಾರ್ ಬೋರ್ ಕಟ್ಟದಾಗಲ.
ಹಲೋ ನಾಯರ್ದ ಇಲ್ಲಿ ಎರಡು ಸೆಮಿಫೈನಲ್ ಬಾಕಿ ಉಂಡಣ್ಣ. ಫೈನಲ್ ಪ್ರವೇಶ ಮಲ್ದನಕುಲು ತಡ ಮಲ್ಪಂದೆ ತಯಾರಾದ ಬರಡು. ದಯವಿಟ್ಟು ಗಮನಿಸಲೇ.